ಎಷ್ಟು ಬ್ಯಾಡ ಬ್ಯಾಡ ಅಂದ್ರೆ ಭಕ್ತರು ಕೇಳಿಲ್ಲ. ಫಾರಿನ್ ಹೋಯ್ದ್ರಂತ. ಫಾರಿನ್ ಹೋಗ್ಬೇಕಂದ್ರೆ ಏರ್ಪೋರ್ಟಿಗೆ ಬರ್ಬೇಕು ನೋಡ್ರಿ, ವಿಮಾನ ನಿಲ್ದಾಣಕ್ಕೆ. ವಿಮಾನ ನಿಲ್ದಾಣದಾಗ ಹಂಗ ಬಿಡಂಗಿಲ್ಲ. ಏನ್ ಮಾಡ್ತಾರ್ರಿ? ಚೆಕಿಂಗ್ ಆಫೀಸರ್ ಇರ್ತಾರ, ಚೆಕ್ ಮಾಡ್ತಿರ್ತಾರ, ಬ್ಯಾಗ್ ಎಲ್ಲ ಚೆಕ್ ಮಾಡ್ತಿರ್ತಾರ, ಕಿಶೆ ಚೆಕ್ ಮಾಡ್ತಿರ್ತಾರ. ಅವ್ರ ಜೊತೆ ಒಬ್ಬ ಇದ್ದವಂಗೆಲ್ಲ ಚೆಕ್ ಮಾಡಿ ಕಳ್ಸಿದ್ರು. ಕೊನೆಗೆ ಯಾರು ಉಳಿದ್ರು? ಸಿದ್ದೇಶ್ವರ ಸ್ವಾಮಿಗಳು. ಅವರು ಮುಂದೆ ಬಂದ್ರು, ಚೆಕಿಂಗ್ ಆಫೀಸರ್ ಎಲ್ಲ ಚೆಕ್ ಮಾಡಿದ್ರು. ಚೆಕ್ ಮಾಡ್ಬೇಕಾದ್ರ ಕಿಶೆ ಇಲ್ಲ. ಏನ್ ಚೆಕ್ ಮಾಡ್ಬೇಕು? ಆ ಚೆಕಿಂಗ್ ಆಫೀಸರ್ ಕೇಳ್ದ, ಯಾಕ್ರಿ ಮಾರಾದ್ರ ಕಿಶೆ? ಇಲ್ಪ, ನಮ್ಗೆ ಕಿಶೆದ ಅರ್ಥನ ಗೊತ್ತಿಲ್ಲ ಅಂದ್ರು ಸ್ವಾಮಿಗಳು. ನಮ್ಗೆ ಕಿಶೆದ ಅರ್ಥ ಗೊತ್ತಿಲ್ಲ, ಎಲ್ಲಿ ಕಿಶೆ ಇರ್ತಾವ ನಮ್ಗೆ ಗೊತ್ತಿಲ್ಲ. ನಮ್ಗೆ ಕಿಶೆ ಇದ್ದಿದ್ದು ಒಳಗಿನ ಕಿಶೆ ಐತೆ ನೋಡಿ, ಒಳಗಿನ ಹೃದಯದ ಒಂದು ಕಿಶೆ ಐತಿ ಅಂತ. ಆ ಕಿಶೆದೊಳಗೆ ಅಷ್ಟು ನಾವು ಭಗವಂತನ ಇಟ್ಕೊಂಡೇವು, ಮತ್ತೆ ಏನ್ ಗೊತ್ತಿಲ್ಲ ಅಂದ್ರು. ಚೆಕಿಂಗ್ ಆಫೀಸರ್ ಒಂದು ಉತ್ತರ ಕೊಟ್ಟ, ನಿಮ್ಮಂತವ್ರು ಇಂಥ ಸ್ವಾಮಿಯರ ಬಹಳ ಜನ ರಗಡ್ ನೋಡಿ ನೋಡಿ ಅಂದ. ಯಾರಿಗೆ? ಸ್ವಾಮಿಗಳು. ಇಂಥವ್ ರಗಡ್ ಜನ ಬರ್ತಾರೆ ಇಲ್ಲಿ, ಇಂಥ ಬಾಳ ಜನ ನೋಡಿ. ಬ್ಯಾಗ್ ತೆಗೀರಿ, ಬ್ಯಾಗ್ನಾಗ ಏನೈತಿ ನೋಡ್ತೀನಿ ಅಂತ. ಬ್ಯಾಗ್ನಾಗ ಒಂದು ಗ್ರಂಥ ಇತ್ತು, ಒಂದು ಶೆಲ್ಲೆ ಇತ್ತು, ಮತ್ತೆ ಬಾಕಿ ಏನ್ ಗೊತ್ತಿಲ್ಲ. ಅಷ್ಟ ನೋಡಿ ಏನಿಲ್ಲಲ್ರಿ, ಈಗ ಬಿಡ್ತೀರಿ ಒಳಗಂದ್ರ ಸ್ವಾಮಿಗಳು. ಬಿಡುವಾಗ ಒಂದು ಮಾತಂದ, ಸ್ವಾಮ್ಯಾರ ಅಜ್ಜರ, ಹಿಂಗ ಫಾರಿನ್ ಹೋಗೋರು ಸ್ವಾಮಿಗಳು ಬಹಳ ಜನ ಈ ಏರ್ಪೋರ್ಟ್ನ್ಯಾಗ ಬರ್ತಾರ, ಹೋಗುವಾಗ ಖಾಲಿ ತಗೊಂಡ್ ಹೋಗ್ತಾರ, ಬರುವಾಗ ಗಂಟು ಮಾಡ್ಕೊಂಡು ಬರ್ತಾರ. ಇಂಥ ಸ್ವಾಮಿಗಳು ನಾ ಬಹಳ ಜನ ನೋಡೀನಿ ಅಂತ. ಆಯ್ತಪ್ಪ ಅಂತ ಸಿದ್ದೇಶ್ವರ ಸ್ವಾಮಿಗಳು ಹೋದ್ರು. ಎಂಟು ಹತ್ತು ದಿನ ಪ್ರವಾಸ ಮುಗಿಸ್ಕೊಂಡು ಮತ್ತು ಅದೇ ರಿಟರ್ನ್ ಏರ್ಪೋರ್ಟಿಗೆ ಬರ್ತಾರ. ಚೆಕಿಂಗ್ ಆಫೀಸರ್ ಅವನೇ ಇರ್ತಾನ. ಅವನೇ ತೋರಿಸ್ರಿ ಕಿಶೆ ಅಂದ. ಕಿಶೆ ಅಂತ ಇರ್ಲಿಲ್ಲ. ಬ್ಯಾಗ್ ತೋರಿಸ್ರಿ ಅಂದ್ರು. ಬ್ಯಾಗ್ ಮತ್ತು ಪುನಃ ನೋಡಿದಾಗ ಒಂದು ಗ್ರಂಥ, ಒಂದು ಶೆಲೆ ಬಿಟ್ಟು ಏನಿರ್ಲಿಲ್ಲ. ಅವಾಗ ಚೆಕಿಂಗ್ ಆಫೀಸರ್ ಏನ್ ಮಾಡ್ತಾನ? ಆ ಸಾಷ್ಟಾಂಗ ನಮಸ್ಕಾರ ಮಾಡ್ತಾನ. ಆಯುಷ್ಯದೊಳಗೆ ನಾನು ಇಪ್ಪತ್ತೈದು ವರ್ಷ ವಿಮಾನ ನಿಲ್ದಾಣದಲ್ಲಿ ಸೇವೆ ಮಾಡಿದೆ, ಆದ್ರೆ ಹಲವಾರು ಸ್ವಾಮಿಗಳನ್ನು ಹೋಗಿ ಬರೋದೆಲ್ಲ ಅವರ ಚೆಕಿಂಗ್ ಮಾಡಿದೆ. ಬರುವಾಗ ಮಾತ್ರ ಗಂಟೆಲ್ಲ ತುಂಬಿದ್ದಿತ್ತು. ನೀವು ಹೆಂಗ್ ಹೋದ್ರಿ ಅದ ಪರಿಸ್ಥಿತಿ ಒಳಗೆ ಬರಾಮಂತಿಲ್ಲ ಸ್ವಾಮಿಯಾರ, ನಿಮ್ಮಂತ ಉತ್ತಮ ಸಂತರು ನಾವು ನೋಡಂಗಿಲ್ಲ, ನೀವ ನಮ್ಗೆ ನಿಜವಾದ ಸಂತರು, ನೀವ ದೇವರು ಅಂತ ಸಾಷ್ಟಾಂಗ ನಮಸ್ಕಾರ ಮಾಡದ. ಅದಕ್ಕೆ ಉತ್ತಮ ವೈಷ್ಣವರಂತ ಯಾರು ಕರಿಬೇಕಂದ್ರೆ, ಯಾವುದು ಸಂಸಾರದೊಳಗ ಬಂಧನದೊಳಗ ಇಂಥ ಸಂಸಾರದೊಳಗ ಪ್ರಪಂಚದೊಳಗ ಮಾಯಾ ಮೋಹ ಇಲ್ಲದೆ ಯಾವಾಗಲೂ ದೇವರ ಧ್ಯಾನದಲ್ಲಿ ಇರ್ತಾರಲ್ಲ ಅವರೇ ಉತ್ತಮ ವೈಷ್ಣವರು. ಇಂಥ ಉತ್ತಮ ವೈಷ್ಣವರು ಯಾರಪ್ಪ ಅಂದ್ರೆ ಹನುಮಂತ ರಾಮನಿಗೆ ಕೇಳ್ತಾನ, ಶ್ರೀರಾಮಚಂದ್ರನಿಗೆ, ರಾಮ ನೀನ್ ಮಾತ್ರ.